ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ, ಹೇಳಿ.
ಸರ್, ಪಿಕಪ್ ಒಂದು ಗಾಡಿ ಕಳ್ಸ್ಬಿಟ್ಟಿರಲ್ಲ?
ಪಿಕಪ್ಪು ಎರಡ್ ಸಾವಿರದ ಹನ್ನೊಂದು.
ಹನ್ನೊಂದು ಮಾಡಲ?
ಒಂದು ಒಂದು ನಿಮಿಷ, ಪಿಕಪ್ ಅಲ್ಲ. ನೋಡ್ತೀನಿ.
K twenty C world shape ಗಾಡಿ, ನೂರು ಅಂತ ಬರ್ತೈತೆ ನೋಡಿ.
ಎರಡ್ ಸಾವಿರದ ಹನ್ನೊಂದು, ಹನ್ನೆರಡು.
ಓನರ್ ಎಷ್ಟಾಗಿದ್ರಣ?
ಎರಡು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿ?
ಡಾಕ್ಯುಮೆಂಟು ಎಫ್ ಸಿ, ಇನ್ಶೂರೆನ್ಸ್ ಹತ್ತು ತಿಂಗಳಿದೆ ಸರ್ ಅದು.
ಹ್ಮ್ ಲೋನ್ ಇಲ್ಲ ಸರ್ ಗಾಡಿ ಮೇಲೆ?
ಲೋನು ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಆಗಿರೋ ಸರ್, ಒಂದು ಚ- ಒಂದ್ರ ಮೇಲಿನ ಆಗಿರ್ಬೇಕು ಅದು.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಚೆನ್ನಾಗಿದೆ.
ಪಿಕಪ್ ಇದು?
ಪಿಕಪ್ ಅದು, ಎಫ್ ಬಿ ಫೈವ್ ಗೇರ್ ಅದು.
ಫೈವ್ ಗೇರ್ ಬರ್ತದೆ. ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಅದು.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದ್ರೆ ಗಾಡಿ ನೀಟಾಗಿದೆಯಲ್ಲ ಅದೇ.
ಹಾಂ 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 ನೀಟಾಗಿದೆ. ಯಾವುದು ಒನ್ ಪಾಯಿಂಟ್ ತ್ರೀ ಬರ್ತದೆ, ಒನ್ ಪಾಯಿಂಟ್ ಸೆವೆನ್ ಬರ್ತದೆ ಇದು?
ಒನ್ ಪಾಯಿಂಟ್ ತ್ರೀ ಬರುತ್ತೆ.
One point three. ಸ್ವಲ್ಪ ಮೈಲೇಜ್ ಎಷ್ಟು ಕೊಡ್ತದೆ ಇದು?
ಹಾ, ಮೈಲೇಜು ಒಂದು ಹನ್ನೆರಡು.
ಹನ್ನೆರಡು ಕೊಡ್ತದೆ. ಇದಕ್ಕೂ ಮೂರು ಟನ್ ಹಾಕ್ಬೋದಲ್ಲ ಲೋಡು?
ಏನ್ ಸರ್?
ಮೂರು ಟನ್ ಹಾಕ್ಬೋದಲ್ಲ ಗಾಡಿ ಲೋಡು?
ಹಾ, ಮೂರು ಟನ್ ಹಾಕ್ಬೋದು. ನಮ್ ಕಡೆ ಎಲ್ಲ ಹಾಕಲ್ಲ ಸರ್, ನಮ್ ಕಡೆ ಎರಡೂವರೆ, ಎರಡು ಟನ್ನೇ ಲಾಸ್ಟ್.
ಹ್ಮ್ ಹ್ಮ್ ಲಾಸ್ಟು.
ಹಾ, ಇದು ಇಲ್ಲಿ ಆರ್ ಟಿ ಸಿಕ್ತಿದ್ದಾರೆ ಇಲ್ಲಿ.
ಹಾಂ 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 ಈ ಲೊಕೇಶನ್ ಸರ್ ಗಾಡಿ?
ಹಾಕೋರು ಮೂರುವರೆ ನಾಲ್ಕು ಟನ್ ವರೆ ಹಾಕ್ಯಾರೆ ಸ್ಟ್ರೈಟ್ ರೋಡ್ ಅಲ್ಲಿ. ನಮ್ ಕಡೆ ಘಾಟ್ ಸೆಕ್ಷನ್.
ಹಾಂ ಹಾಂ ಹಾಂ
ಅಲ್ಲೆಲ್ಲ ಸ್ಟ್ರೈಟ್ ರೋಡ್ ಅಂದ್ರೆ ಹಾಕ್ತಾರೆ.
ಓಕೆ ಓಕೆ ಲೊಕೇಶನ್ ಸರ್ ಗಾಡಿ ಇರೋದು?
ಶಿವಮೊಗ್ಗ.
ಶಿವಮೊಗ್ಗ.
ಶಿವಮೊಗ್ಗದಿಂದ ಮೂವತ್ತೈದು ಕಿಲೋಮೀಟರ್, ತರೀಕೆರೆಯಲ್ಲಿ ಇದೆ ಗಾಡಿ.
ಹ್ಮ್ ಹ್ಮ್ ತರೀಕೆರೆ.
ಹೌದು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ರೇಟು ಕಸ್ಟಮರ್ದೇ ಗಾಡಿ ಅದು, ಅವ್ರ ನಂಬರ್ ಕೊಟ್ಬಿಡ್ತೀನಿ ಬೇಕಾರೆ.
ಹಾಂ ಹಾಂ
ಅದ ರೇಟಿಗೆ ಅವರು ಮೂರುವರೆ ಹೇಳಿದ್ರು.
ಮೂರುವರೆ.
ಅಲ್ಲಿ ಸ್ಮಾಲ್ ನೆಗೋಷಿಯಬಲ್ ಮಾಡ್ತಾರೆ ಅಷ್ಟೇ ಸರ್ ಅದು.
ಸ್ಲೈಟ್ಲಿ.
ಮೂರುವರೆ, ಹಾ, ಮೂರುವರೆ ಫೈನಲ್ ಅಂದ್ರು. ಹೋದ್ರೆ ಒಂದ್ ಐದ್ ಹತ್ತು ಸಾವಿರ ಅಷ್ಟೇ ಕಮ್ಮಿ ಆಗುತ್ತೆ.
ಹ್ಮ್ ಒಂದು ಐದು ಸಾವಿರ ಕಮ್ಮಿ ಮಾಡ್ತೀರಾ?
ಹಾ, ಹೌದು ಹೌದು.
ಮೂರುವರೆ ಹೇಳ್ತಿದ್ದೀರಾ? ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತೀವಿ.
Okay sir.